Good morning children.
Good morning.
ನಿಮ್ ಕಣ್ಣಿಗೆ ಏನು ಕಟ್ಟಿದೀನಿ ಇವತ್ತು?
ಆಕಾಶಕ್ಕೆ.
ನೋಡ್ರಿ, ನಿಮ್ ಕಣ್ ಕಟ್ಟಿರೋದ್ರಿಂದ ನಾನು ಏನ್ ವಸ್ತು ತೋರಿಸ್ತಾ ಇದೀನಿ ಅನ್ನೋದು ನಿಮಗೆ ಕಾಣಿಸೋದಿಲ್ಲ. ಹಂಗಾಗಿ ನಿಮ್ ಕೈಗೆ ವಸ್ತುಗಳನ್ನ ಕೊಡ್ತೀನಿ, ಅವನ್ನ ಮುಟ್ಟಿ ನೋಡಿ ಹೇಳ್ಬೇಕು, ಸರಿನಾ? ಮುಂದಕ್ಕೆ ಬೇಕಪ್ಪ. ಸರಿನಾ? ಬಾಲಾಜಿ ಇಟ್ಕೋ. ಏನಿದು?
ಬಾಲು.
ಅದ್ ಹೇಗಿದೆ?
ಗಟ್ಟಿಗಿದೆ.
Very good. ಇದೇನಿದು?
ಚೆಂಡು.
ಅದು ಚೆಂಡು. ಅದು ಮುಟ್ಟಿ ನೋಡಿ ಏನ್ ಹೇಳಿ, ಹೆಂಗಿದೆ ಅಂತ ಹೇಳು.
ತೆಳ್ಳಗಿದೆ.
ಅಂದ್ರೆ ಮೆತ್ತಗಿದೆ, ಸರಿನಾ? ನೆಕ್ಸ್ಟ್ ಜೋರಾಗಿ ಹೇಳ್ಬೇಕು ಅಫ್ರೀನ್. ಏನಿದು?
ಹತ್ತಿ. ಹತ್ತಿ.
ಅದು ಯಾವ ರೀತಿ ಇದೆ ಹೇಳು ಜೋರಾಗೆ. ಗಟ್ಟಿ ಇದೆಯಾ, ಮೆತ್ತಗಿದೆಯಾ, ಸ್ಮೂತ್ ಆಗಿದೆಯಾ?
ಪೂರಗೈತೆ.
ಸ್ಮೂತ್ ಅನ್ಬೇಕು. ಇದನ್ನ ನೋಡಿ ಮುಟ್ಟಿ ಹೇಳು. ಅದು ಗಟ್ಟಿ ಇದೆಯಾ, ಒರಟಾಗಿದೆಯಾ?
ಗಟ್ಟಿ ಐತೆ.
ಅಂದ್ರೆ ಒರಟಾಗಿದೆ. ನೆಕ್ಸ್ಟ್ ಶ್ರೇಯ ಹಿಡ್ಕೋ. ಏನಿದು? ಅದ್ ಮುಟ್ಟಿ ನೋಡಿ ಹೇಳು, ಹೆಂಗಿದೆ ಅದು?
ಬಾಲು.
ಸ್ಮೂತ್ ಆಗಿದೆಯಾ, ಮೆತ್ತಗಿದೆಯಾ?
ಸ್ಮೂತ್ ಆಗೈತೆ.
ಇದನ್ನ ನೋಡೋಣ. ಇದೇನಿದು? ಅದೇನದು? ಅದೇನದು? ಅದ್ರ ಹೆಸರು ಹೇಳು.
ಬಾಲು.
ಅದ್ಯಾವ ರೀತಿ ಇದೆ? ಅದೇನು ಹೇಳು, ಗಟ್ಟಿ ಇದೆಯಾ, ಸ್ಮೂತ್ ಆಗಿದೆಯಾ?
ಗಟ್ಟಿ ಐತೆ.
ಗಟ್ಟಿ ಐತೆ. ಭೀಮಾ, ಇದನ್ ಮುಟ್ಟಿ ಹೇಳು. ಮುಟ್ಟಿ ನೋಡು, ಮುಟ್ಟು, ಎರಡು ಕೈ ಹಿಂಗ್ ಬೆಳ್ಳೆ ಮುಟ್ಟು. ಹೆಂಗಿದೆ ಅದು? ಸ್ಮೂತ್ ಆಗಿದೆ, ಹೆಂಗಿದೆ ಹೇಳು. ಮೆತ್ತಗಿದೆಯಾ, ಗಟ್ಟಿ ಇದೆಯಪ್ಪ? ನೀನ್ ಹೇಳು.
ಸ್ಮೂತ್ ಆಗೈತೆ.
Very good. ಇದು ಮುಟ್ಟು, ಇದು ಒರಟ ಒರಟಾಗೈತಲ್ವಾ? ಏನಿದು?
ಒಳತೊಳಗೈತೆ.
ಏನೈತಿದು? ಏನಿದು?
ಮಣ್ಣು.
ಮಣ್ಣು. Very good. Balaji, ಇದು ನೋಡು, ಮುಟ್ಟಿ. ಏನಿದು? ಸರಿ. ಹೀಗೆ ಅದೇನದು?
ಕಲ್ಲು.
ಕಲ್ಲು. ಅದ್ ಹೇಗಿದೆ?
ಜಲ್ಲಿಕಲ್ಲು. ಜಲ್ಲಿಕಲ್ಲು.
ಹೆಂಗಿದೆ ಅದು? ಗಟ್ಟಿ ಇದೆ.
ಗಟ್ಟಿಗಿದೆ.
ಇದನ್ ಮುಟ್ಟು,
ಮಣ್ಣು.
ಅದ್ಯಾವ ತರ ಇದೆ? ಒರಟಾಗಿದೆ. ಬಿಡದನ್ನ. ಇದನ್ ಮುಟ್ಟು, ಹಿಟ್ಟು. ಅದೇಗಿದೆ?
ತೆಳ್ಳಗಿದೆ.
ಸ್ಮೂತ್ ಆಗಿದೆ ಅಲ್ವಾ? ಇದನ್ ಮುಟ್ಟು, ಸ್ಮೂತ್ ಆಗಿದೆ. ಇದು ಹೆಂಗಿದೆ ಅದು? ಹೆಂಗಿದೆಯಪ್ಪ? ಮೇಲೆ ಹಿಂಗ್ ಮುಟ್ಟಿ ನೋಡು, ಒರಟಾಗಿದೆ. ಇಲ್ಕೋ ಇಲ್ಲಿ. ಇದು ಹೇಗಿದೆ? ಇದು ಮುಟ್ಟಿ ನೋಡು,
ಚುಚ್ಚುತ್ತದೆ.
ಹೆಂಗಿದೆ ಇದು?
ಚುಚ್ಚುತ್ತದೆ.
ಇದೇಗಿದೆ ಇದು? ಗಟ್ಟಿ ಇದೆ.
ಇದು ಗಟ್ಟಿ.
ಹಾ, ಶಹನ್, ಇದು ನೋಡಿ, ಏನ್ ಹೇಳು? ಏನಪ್ಪ ಇದು? ಚೆಂಡು. ಹೆಂಗಿದೆ ಇದು? ಹೇಗಿದೆ?
ಗಟ್ಟಿ ಗಟ್ಟಿ.
ಹೆಂಗಿದೆಪ್ಪ? ಗಟ್ಟಿಯಾಗಿದೆ. ಇದು ಹೇಳು.
ಹ್ಮ್.
ಬಾಲು. ಅದ್ ಹೆಂಗಿದೆ? ಮೆತ್ತಗಿದೆ. ಭೀಮಾ, ಇದು ಮುಟ್ಟು. ಗೊಂಬೆ. ಹೆಂಗಿದೆ ಇದು ಮುಟ್ಟಿದ್ರೆ? ಹೆಂಗಿದೆ? ತೆಳ್ಳಗೆ ಅಂದ್ರೆ ಸ್ಮೂತ್ ಆಗಿ ಮೃದುವಾಗಿದೆ ಅಂತ ಹೇಳ್ಬೇಕು. ಇದನ್ ಮುಟ್ಟು, ಇದನ್ನ.
ಸ್ಮೂತ್ ಆಗೈತೆ.
ಹೆಂಗಿದೆ? ಇದೇನಿದು?
ಆನೆ.
ಇದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಗೊತ್ತಾಗ್ತಿದ್ಯಾ? ಇದನ್ ಮುಟ್ಟು. ಇದನ್ ಮುಟ್ಟು ನೋಡಿ ಹೇಳು. ಇದನ್ನು ಇದನ್ನು ಮುಟ್ಟು ನೋಡಿ ಹೇಳು. ಏನಾದ್ರೂ ವ್ಯತ್ಯಾಸ ಗೊತ್ತಾಗ್ತಾ ಇದೆಯಾ? ಶ್ರೇಯ, ನೀನ್ ಹೇಳು, ಇದು ಹೆಂಗಿದೆ?
ಗೊಂಬೆ.
ಇದು ಮುಟ್ಟಿದ್ರೆ ಇದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಗೊತ್ತಾಗ್ತಾ ಇದೆ ಹೇಳು. ಈಗ ಇದೇನ್ ಅನ್ಸುತ್ತೆ? ಈಗ ಈ ಕೈಯಾಗ ಇದನ್ ಮುಟ್ಟು, ಈ ಕೈಯಾಗ ಇದನ್ ಮುಟ್ಟು. ಹೇಳಿ ಈಗ ಏನ್?
ಇದು ಗೊಂಬೆ. ಇದು ಆನೆ.
ಮುಟ್ಟಿದ್ರೆ ಏನ್ ಅನ್ಸುತ್ತೆ?
ತೆಳ್ಳಗೈತೆ.
ಯಾವ್ದು ತೆಳ್ಳಗಿರೋದು? ಇದು ತೆಳ್ಳಗಿದ್ಯಾ? ಸ್ಮೂತ್ ಆಗಿದ್ಯಾ?
ಸ್ಮೂತ್ ಆಗೈತೆ.
ಇದು?
ಸ್ಮೂತ್ ಆಗೈತೆ.
ಇದು ನೋಡು, ಹಿಂಗೆ ಮುಟ್ಟಿ ನೋಡು ಇದನ್ನ.
ಇದು ಐತೆ.
ಒರಟು ಒರಟಾಗಿತ್ತಲ್ವಾ?
ಒರಟೊರಟಾಗಿದೆ.
ಶಹನ್, ಇದು ನೋಡು, ಹೆಂಗಿದೆಯಪ್ಪ ಇದು? ಹೇಳು, ಜೋರಾಗಿ ಹೇಳು. ಮೆತ್ತಗೈತೆ. ಇದು ಜೋರಾಗಿ ಹೇಳು. ಒರಟು ಒರಟಾಗಿದೆ. ಇದನ್ ಮುಟ್ಟು ಹೇಳು. ಮುಟ್ಟು ಇದ್ರೊಳಗೆ. ಏನಿದು? ಏನದ್ ಮುಟ್ಟು.
ಕಿತ್ತು ಕಿತ್ತನಿ.
ಅಂದ್ರೆ ನಿಮಗೆ ವಸ್ತುಗಳು ಗಟ್ಟಿ ಇರ್ತವೆ, ಸ್ಮೂತ್ ಇರುತ್ತೆ, ಮೆದು ಇರುತ್ತೆ, ಒರಟಾಗಿರುತ್ತೆ ಅಂತ ಗೊತ್ತಾಯ್ತಲ್ವಾ? ಅಂದ್ರೆ ನಮಗೆ ಅದ್ ಹೆಂಗ್ ಗೊತ್ತಾಗುತ್ತೆ? ಮುಟ್ಟಿ ನೋಡೋದ್ರಿಂದ ಗೊತ್ತಾಗುತ್ತೆ. ಅಂದ್ರೆ ಅದನ್ನೇ ನಾವು ಸ್ಪರ್ಶ ಅಂತ ಕರಿತೀವಿ. ಏನ್ ಹೇಳ್ರಿ? ಮುಟ್ಟಿದಾಗ ಮೆತ್ತಗಿರುತ್ತೆ.
ಮುಟ್ಟಿದಾಗ ಮೆತ್ತಗಿರುತ್ತೆ.
ಈಗೆಲ್ಲ ಕಣ್ ಬಿಚ್ಚ್ರಿ, ಕಣ್ ಬಿಚ್ಚ್ರಿ ಎಲ್ಲ, ಬಿಚ್ಚ್ರಿ ಎಲ್ಲ, ಬಿಚ್ಚ್ರಿ, ಬಿಚ್ಚಪ್ಪ. ಈಗ ನೋಡಿ, ನೋಡಿದ್ರೆ ಇದು ಗಟ್ಟಿ ಇದೆಯಾ, ಸ್ಮೂತ್ ಇದೆಯಾ ಅಂತ ಗೊತ್ತಾಗುತ್ತಾ? ಗೊತ್ತಾಗುತ್ತಾ? ಮುಟ್ಟಿ ನೋಡಿದ್ರೆ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಈಗ ಇದು ಬಾಲು, ಇದು ಬಾಲು, ಎರಡು ಚೆಂಡಲ್ವಾ? ಎರಡು ಚೆಂಡೆ. ಆದ್ರೆ ಇದು ಗಟ್ಟಿ ಇದೆ, ಇದು ಮೆತ್ತಗಿದೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಈಗ ನಾವ್ ಹಿಂಗ್ ಮುಟ್ಟಿ ನೋಡಿದ್ರೆ ನಮ್ಗೆ ಗೊತ್ತಾಗೋದು ಅಲ್ವಾ? ಈಗ ನೋಡಿ, ಇದು ಸ್ಮೂತ್ ಆಗಿದೆ, ಇದು ಗಟ್ಟಿ ಇದೆ, ಹಾರ್ಡ್ ಆಗಿದೆ. ಮುಟ್ಟಿ ನೋಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ. ಈಗ ಹಂಗೆ ನೋಡಿದ್ರೆ ಗೊತ್ತಾಗುತ್ತಾ? ಇದನ್ನೇ ನಾವ್ ಏನಂತೀವಿ? ಸ್ಪರ್ಶ ಅಂತ ಕರಿತೀವಿ. ಮುಟ್ಟಿ ನೋಡಿ ಅದು ಗಟ್ಟಿ ಇದೆಯೋ, ಮೆತ್ತಗಿದೆಯೋ, ಒರಟಾಗಿದೆಯೋ ಅಂತ ಹೇಳೋದಕ್ಕೆ ನಾವು ಸ್ಪರ್ಶ ಅಂತ ಕರಿತೀವಿ. ಓಕೆನಾ? ಈ ತರ.